ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ವಿಜಯೋತ್ಸವವನ್ನು ಆಚರಿಸಿದರು. ನಗರದ ದೇಸಾಯಿ ವೃತ್ತದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಸಿದ್ದು ಮೀಶಿ ಅವರ ನೇತೃತ್ವದಲ್ಲಿ ನಡೆದ ವಿಜಯೋತ್ಸವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಸಿದ್ದು ಮೀಶಿ, ಕಾಂಗ್ರೆಸ್ ಪಕ್ಷದ ಕೆಲವು ಉಚ್ಚಾಟಿತ ನಾಯಕರು ನಮ್ಮ ಮಾಜಿ ಶಾಸಕರ ಬಗ್ಗೆ ಪರೋಕ್ಷವಾಗಿ ಟೀಕೆ ಮಾಡ್ತಾ ಇದ್ದು, ಇದು ಸರಿಯಲ್ಲ. ನಾವೆಲ್ಲ ಪಕ್ಷದ ನಾಯಕರ ಜೊತೆಗೂಡಿ ಮುಂದಿನ ದಿನದಲ್ಲಿ ಮತ್ತೆ ಆನಂದ್ ನ್ಯಾಮಗೌಡರನ್ನು ಆರಿಸಿ ತೋರುತ್ತೇವೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ತದನಂತರ ಕಾಂಗ್ರೆಸ್ ಘಟಕ ಘಟಕದ ಅಧ್ಯಕ್ಷರಾಗಿರುವ ಮಹೇಶ್ ಕೋಳಿ ಮಾತನಾಡಿ, ಏನೂ ವಿರೋಧ ಪಕ್ಷದವರು ಗ್ಯಾರಂಟಿಗಳು ಬಂದ್ ಆಗ್ತವೆ ಎಂದು ಸುಳ್ಳು ಆರೋಪ ಮಾಡ್ತಾ ಇದ್ರು. ಅವರಿಗೆ ರಾಜ್ಯದ ಜನ ತಕ್ಕ ಉತ್ತರ ಕಟ್ಟಿಕೊಟ್ಟಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಉಪಚುನಾವಣೆಯ ಸಂಕೇತ ಕಾಂಗ್ರೆಸ್ ತಾಕತ್ ಐತಿ ಅನ್ನೋ ನೋಡುವಂತ ಎಲೆಕ್ಷನ್ ಇದು. ಇವತ್ತು ಬಿಜೆಪಿ ಅವರು ಜೆಡಿಎಸ್ ಕೂಡಿ ಮೂರು ಮೂರು ಕಾಂಗ್ರೆಸ್ ಬರುದಿಲ್ಲ, ನಾವು ಗೆಲ್ತೀವಿ ಅಂತ ಹೇಳಿ ಲೂಟಿ ಮಾಡಿ ರೊಕ್ಕ ತಂದು ಹಂಚ್ಕಿಸಿಂದ ಏನೂ ಆಗ್ಲಿಲ್ಲ. ಅದು ಜನರ ಒಂದು ಜನಪ್ರಿಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಯಾವತ್ತು ಅಮರಗೊಳ್ಳುವಂತ ಪಕ್ಷ ಈಗ ಅದು. ಬಡವ್ರಿಗೆ ಎಷ್ಟು ಅನ್ಯಾಯ ಮಾಡಕ್ ಇವ್ರು ಮಾಡ್ಯಾರಲ್ಲ, ಇವ್ನು ನ್ಯಾಯ ಕೊಟ್ಟವ ಯಾರಾದ್ರೂ ಸಿದ್ದರಾಮಯ್ಯ ಅವರು. ಮತ್ತು ಇನ್ನೂ ಒಂದು ವಿಚಾರ ಹೇಳ್ತಾನ, ಜಮಖಂಡಿಯಾಗ ಒಂದು ಬಲಿಷ್ಠ ಕಾಂಗ್ರೆಸ್ ಸರ್ಕಾರ ಆಗದ ಸಂಘಟನೆ ಮಾಡೋದಕ್ಕೆ ಒಂದ್ ಎರಡ್ ಮೂರು ಮಂದಿ ಏನೇನೇನೋ ಎಲ್ಲಿ ಹೊಕ್ಕಾರ ಹೋಗ್ಬೇಕು, ಕುರ್ಚಿ ಕೊಡ್ರಲ್ಲ ಹೋಗಿ ಕೂತ ಟೀಕೆ ಮಾಡೋದು ಪದ್ಧತಿ ಬಂದ್ ಮಾಡ್ಬೇಕು ದಯಮಾಡಿ. ಅವ್ರು ಯಾರೇ ಇರ್ಲಿ ಅವ್ರು. ನೀವು ಕಾಂಗ್ರೆಸ್ ವಿರುದ್ಧ ಮಾಡ್ಕೊಂಡು ಬಂದ್ ನೀವು ಎದಕ್ಕೆ ಹಂಚ್ಕೋತೀರಿ ಅಂದ್ರೆ ನಾಲ್ಕು ನೀವೆಲ್ಲರೂ ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್ ಓಟ್ ಹಾಕ್ರಿ, ಒಳಗ್ ಕೂತ್ ಹೋರಾಟ ಮಾಡ್ರಿ, ಅದು ಗಂಡಸನ್ ತಗದ ಏನೋ ಕಾಂಗ್ರೆಸ್ ಕೆಡ್ತೀರಿ ಮತ್ ವೇದಿಕೆ ಹಂಚ್ಕೋತೀರಿ. ಹುಚ್ಚದ ಹುಚ್ಚದ್ರ ನಾಳೆ ನಾವೆಲ್ಲರೂ ಕೂಡ ಜನವರಿ ಹೊಸ ವರ್ಷಕ್ಕೆ ಒಂದ್ ಒಂದ್ ಮೀಟಿಂಗ್ ಮಾಡಿ ಕೇಸಿಂದ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಮನವರಿಕೆ ಮಾಡಿ ಕೊಡೋರ್ದಿ ನಾವು. ಆ ವಿಚಾರ ಅವ್ರ ಕಡೆ ಏನೈತಿ ಅಂದ್ರೆ ರೊಕ್ಕ ಎಲ್ಲಿ ತಗೊಂಡ್ ಎಲೆಕ್ಷನ್ ಮಾಡ್ಯಾರು, ಕಾಂಗ್ರೆಸ್ ಹೆಂಗ್ ಕೆಡಿವಾರು ಅನ್ನುವಂತ ಭಾವನೆ ಬಿಟ್ಬಿಡ್ರಿ. ಈಗ ನಾವ್ ಇಲ್ಲಿ ಮೊನ್ನೆ ಕಾರ್ಯಕ್ರಮ ಬರೇ ಕರ್ಮ ಹೋಗಿ ಕೂತ್ ಬಿಡ್ತಾರೆ, ಮಾತಾಡೋದು ಮಾತಾಡೋದು ಮಾತಾಡ್ರಿ, ಆ ಪದ್ಧತಿ ಅಂತ ಅದನ್ನ ಮಾಡ್ರಿ. ನೀವು ಯಾರು ಕೇಳ್ಬಾರ್ದಂದ್ರೆ ಅವ್ರ ಜೋಡಿ ಒಬ್ಬ ನಿಷ್ಠಾವಂತ ಮಾಜಿ ಎಂ ಎಲ್ ಎ ಯಾರಿಗ್ ಕೆಟ್ಟ ಬಯಸಿದಂತ ನಾಯಕ ಅವನು ಎತ್ತ ಬೇಕಾದಲ್ಲಿ ಯಾಸಿ ಮಾತಾಡ್ಕೋತ್ರ ಯಾರಿಲ್ಲ ಬೇಡ್ರಿ. ಇವತ್ತು ಜಮಖಂಡಿ ತಾಲೂಕು ಅವ್ರ ಕೈಯಾಗೈತೆ, ಅವ್ರ ಮನಸ್ಸು ಮಾಡ್ರ ಏನಾಗ್ತೈತೆ ಅಂತ ತಿಳ್ಕೊಂಡ್ ಮಾತಾಡ್ರಿ ಅಂತ ಹೇಳಿ
ಇವತ್ತಿನ ಉಪಚುನಾವಣೆಯಲ್ಲಿ ಜಯಭೇರಿಯನ್ನು ಸಾಧಿಸಿದಂತ ಕಾಂಗ್ರೆಸ್ ಪಕ್ಷವು ಇವತ್ತಿನ ದಿವಸ ನಮ್ಮ ಕಾರ್ಯಕರ್ತರು ಬಹಳ ಹುಮ್ಮಸ್ಸದಿಂದ ಇಲ್ಲಿವರೆಗೆ ದೇಸಾಯಿ ಸರ್ಕಲ್ ಇರ್ಬೋದು, ಅರ್ಬನ್ ಬ್ಯಾಂಕ್ ಚೌಕ್ ಮತ್ತು ಹನುಮಾನ್ ಚೌಕ್ನಲ್ಲಿ ಪಟಾಕ್ಷಿಗಳನ್ನು ಹಾರಿಸಿ ಸಂತೋಷವನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಕಾರಣಪಾತ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು. ಯಾವಾಗ ಸರ್ಕಾರ ಅಧಿಕಾರಕ್ಕೆ ಬಂತು, ಹೋದ ಸಲ ಅವರು ಅಧಿಕಾರಕ್ಕೆ ಬಂದಾಗ ನೂರ ಅರವತ್ತೈದು ಆಶ್ವಾಸಗಳನ್ನು ನೀಡಿ ಜನರಿಗೆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅದರ ಜೊತೆಗೆ ಎರಡನೇ ಬಾರಿಗೆ ಬಂದಾಗ ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಗ್ಯಾರಂಟಿ ಎಲ್ಲಾ ಕಡೆ ಸಂಚಲನ ಮಾಡಿತ್ತು. ಇವತ್ತು ದೀನರು, ದಲಿತರು, ಅಲ್ಪಸಂಖ್ಯಾತರು, ಬಡವರು ಪರವಾಗಿದ್ದಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತತಿ. ಯಾಕಂದ್ರೆ ಕೇಂದ್ರ ಸರ್ಕಾರದ ಸನ್ಮಾನ್ಯ ಶ್ರೀ ಮೋದಿ ಅವರು ಹಿಡ್ಕೊಂಡು ಕೇಂದ್ರದ ಎಲ್ಲಾ ನಾಯಕರು ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲಾ ನಾಯಕರು ಕೂಡ ತಿಂಗಳಗಟ್ಟಲೆ ಟೀಕಾನ ಹಾಕಿದ್ರು ಕೂಡ ಜನರ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಪಕ್ಷನ ಅತಿ ಅವಶ್ಯಕತೆ ಇದೆ ಅನ್ನುವಂತ ವ್ಯಕ್ತಪಡಿಸಿ ಮೂರು ಜನರ ಕಾಂಗ್ರೆಸ್ ಅನ್ನು ಆರಿಸಿ ತಂದಕ್ಕಾಗಿ ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಜನತೆಗೆ ಅಭಿನಂದನೆಯನ್ನು ತಿಳಿಸ್ತೀನಿ. ಅದರ ಜೊತೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಇನ್ನೂ ಮುಂದುವರಿತಾವ ಐದು ವರ್ಷಗಟ್ಟಲೆ. ಯಾವುದೇ ನೀವು ಸಂಶಯ ಮಾಡಬೇಡ್ರಿ. ಯಾವುದೇ ಐದು ಯೋಜನೆಗಳು ಕೆಲವೊಂದು ಕಡೆ ಹೇಳ್ತಿರ್ತಾರ, ಈ ಬಿ ಪಿ ಎಲ್ ಕಾರ್ಡ್ಗಳನ್ನು ತೆಗಿತಾರ ಮಾಡ್ತಾರಂತ. ಸಿದ್ದರಾಮಯ್ಯ ಸರ್ಕಾರ ಇರುವ ತನ ಮತ್ತು ಕಾಂಗ್ರೆಸ್ ಸರ್ಕಾರ ಇರುವವರೆಗೆ ಯಾವ ತೆಗಿಯಂಗಿಲ್ಲ. ಐದು ಗ್ಯಾರಂಟಿ ಮುಂದುವರಿತಾವ. ಅದರ ಜೊತೆಗೆ ಈ ಜಮಖಂಡಿಯಲ್ಲಿ ನಡೆದಂತ ಈ ವಿಜಯೋತ್ಸವದಲ್ಲಿ ಈ ಏನೇ ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿಯನ್ನ ಸಾಧಿಸೈತೆ, ಇದರ ಮುಂದಿನ ದಿಕ್ಸೂಚಿ ಅನ್ನುವಂತ ಮಾತನ್ನ ಮುಂದಿನ ದಿನಮಾನದಲ್ಲಿ ಆನಂದ ನ್ಯಾಮಗೌಡರು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಎಂ ಎಲ್ ಎ ಆಗ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ತನ.